ನಮಸ್ಕಾರ, eedina.comಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಪ್ರಧಾನಮಂತ್ರಿ Narendra Modi ಅವರು ಭಾರತದ ರಾಜಕೀಯ ವೇದಿಕೆಯಲ್ಲಿ ಪ್ರಮುಖ ವ್ಯಕ್ತಿ. ಯಾಕಂದ್ರೆ ಇವರು ದೇಶದ ಪ್ರಧಾನಿ. 2014, 19ರ ಲೋಕಸಭಾ ಚುನಾವಣೆಯಲ್ಲಿ, 2020ರ ಚುನಾವಣೆಯಲ್ಲೂ ಸಹ ಗೆದ್ದು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಆದರೆ ಇತ್ತೀಚಿನ ಘಟನೆಗಳು, ವಿಶೇಷವಾಗಿ ಬಿಹಾರದ ಉಪಮುಖ್ಯಮಂತ್ರಿಯವರ ಮಗನ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಜನರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಕಾರ್ಯಕ್ರಮಕ್ಕೆ ಹಾಜರಾಗಿರೋದು ಸಾಮಾಜಿಕ ಜಾಲತಾಣಗಳಲ್ಲಿ ತೀವ್ರ ಟೀಕೆಗೆ ಗುರಿಯಾಗಿದೆ. ದೇಶದ ಕೆಲವು ಗಂಭೀರ ಸಮಸ್ಯೆಗಳಿಗೆ ಸಂಬಂಧಿಸಿದಂತೆ ಪ್ರಧಾನಮಂತ್ರಿಯವರ ಕಾರ್ಯಕ್ಷಮತೆಯನ್ನು ಪ್ರಶ್ನಿಸಲಾಗ್ತಾ ಇದೆ. ಇತ್ತೀಚೆಗೆ ಪ್ರಧಾನಮಂತ್ರಿ Narendra Modi ಬಿಹಾರದ ಉಪಮುಖ್ಯಮಂತ್ರಿಯವರ ಮಗನ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರ ಉಪಸ್ಥಿತಿ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ವ್ಯಾಪಕ ಚರ್ಚೆಗೆ ಕಾರಣ ಆಗಿದೆ. ಕೆಲವರು ಈ ಭಾಗವಹಿಸುವಿಕೆಯನ್ನು ಪ್ರಧಾನಮಂತ್ರಿಯ ಹುದ್ದೆಯ ಘನತೆಗೆ ವಿರುದ್ಧ ಅಂತ ಟೀಕಿಸಿದ್ದಾರೆ. ವಿಶೇಷವಾಗಿ ಮಣಿಪುರಕ್ಕೆ 2 ವರ್ಷಗಳಿಂದ ಭೇಟಿ ಕೊಡದೇ ಇರೋದು, ಪೆಹಲ್ಗಾಮ್ ಮತ್ತು ಪೂಂಚ್ನಲ್ಲಿ ಇತ್ತೀಚೆಗೆ ನಡೆದ ದಾಳಿಗಳಲ್ಲಿ ಮರಣ ಹೊಂದಿದವರ ಕುಟುಂಬಗಳನ್ನ ಭೇಟಿಯಾಗದೇ ಇರೋದು ಮತ್ತು ಅದಕ್ಕೆ ಪರಿಹಾರವನ್ನು ಘೋಷಣೆ ಮಾಡದೇ ಇರೋದು ಈ ಟೀಕೆಗಳಿಗೆ ಕಾರಣ ಆಗಿದೆ. ಸೊ ಪ್ರಧಾನಮಂತ್ರಿ Narendra Modi ಅವರು ಬಿಹಾರದ ಉಪಮುಖ್ಯಮಂತ್ರಿಯವರ ಮಗನ ಎಂಗೇಜ್ಮೆಂಟ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ರಾಜಕೀಯ ಕಾರಣಗಳು ಇರಬಹುದು. ಸೊ ಬಿಹಾರದ ಭಾರತೀಯ ಜನತಾ ಪಕ್ಷಕ್ಕೆ ಪ್ರಮುಖ ರಾಜಕೀಯ ಕ್ಷೇತ್ರವಾಗಿದ್ದು, ಸೊ ಈ ಭೇಟಿ ರಾಜಕೀಯ ಸಂಬಂಧಗಳನ್ನ ಬಲಪಡಿಸೋ ಉದ್ದೇಶವನ್ನ ಹೊಂದಿರಬಹುದು. ಆದರೆ ಸಾಮಾಜಿಕ ಜಾಲತಾಣದಲ್ಲಿ #ModiFailsBihar ಅನ್ನೋದು ಟ್ರೆಂಡ್ ಆಗ್ತಾ ಇರೋದು ಜನರ ಅಸಮಾಧಾನವನ್ನ ತೋರಿಸುತ್ತೆ. ಸೊ 2023ರಿಂದ ಮಣಿಪುರದಲ್ಲಿ ಜನಾಂಗೀಯ ಸಂಘರ್ಷಗಳು ಮತ್ತು ಹಿಂಸಾಚಾರದಂತಹ ಘಟನೆಗಳು ನಡೀತಾ ಇದೆ. ಈ ಸಂಘರ್ಷಗಳಿಂದ ಸಾವಿರಾರು ಜನ ಸ್ಥಳಾಂತರಗೊಂಡಿದ್ದಾರೆ, ನೂರಾರು ಮಂದಿ ಸಾವನ್ನಪ್ಪಿದ್ದಾರೆ. ಆದರೆ ಪ್ರಧಾನಮಂತ್ರಿಯವರು ಒಮ್ಮೆಯೂ ಮಣಿಪುರಕ್ಕೆ ಭೇಟಿ ಕೊಟ್ಟಿಲ್ಲ ಅನ್ನೋ ಟೀಕೆ ಸಾಮಾಜಿಕ ಜಾಲತಾಣಗಳಲ್ಲಿ ವ್ಯಾಪಕವಾಗಿ ಕೇಳಿಬರ್ತಾ ಇದೆ. ಈ ಕಡೆಗಣನೆ ಕೇಂದ್ರ ಸರ್ಕಾರದ ಆದ್ಯತೆಗಳ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟಾಕತ್ತೆ. ಮಣಿಪುರದ ಜನತೆಗೆ ನೈತಿಕ ಮತ್ತು ಆರ್ಥಿಕ ಬೆಂಬಲದ ಅಗತ್ಯ ಇರುವಾಗ ಖಾಸಗಿ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡಿರೋದು ಜನರ ಕೋಪಕ್ಕೆ ಕಾರಣ ಆಗಿದೆ. ಅಷ್ಟೆಲ್ಲ ಇತ್ತೀಚೆಗೆ ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ ಮತ್ತು ಪೂಂಚ್ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಗಳಲ್ಲಿ ಹಲವಾರು ಜನ ಸಾವನ್ನಪ್ಪಿದ್ದಾರೆ. ಈ ದಾಳಿಗಳು ದೇಶದ ಭದ್ರತಾ ಸವಾಲುಗಳನ್ನ ಮತ್ತೊಮ್ಮೆ ಒತ್ತಿ ಹೇಳುತ್ತೆ. ಆದರೆ ಪ್ರಧಾನಮಂತ್ರಿಯವರು ಈ ದಾಳಿಗಳಲ್ಲಿ ಮೃತರಾದ ಕುಟುಂಬಗಳನ್ನ ಭೇಟಿಯಾಗಿ ಸಾಂತ್ವನ ಹೇಳಿಲ್ಲ, ಅವರಿಗೆ ಪರಿಹಾರ ಘೋಷಣೆ ಕೂಡ ಮಾಡಿಲ್ಲ ಅನ್ನೋ ಆರೋಪಗಳು ಕೇಳಿಬಂದಿದೆ. ಸೊ ಇದು ಕೇಂದ್ರ ಸರ್ಕಾರದ ಆಡಳಿತದ ಮೇಲೆ ಮತ್ತಷ್ಟು ಟೀಕೆಗಳಿಗೆ ಎಡೆ ಮಾಡಿಕೊಟ್ಟಿದೆ. ಸೊ ಸಾಮಾಜಿಕ ಜಾಲತಾಣದಲ್ಲಿ, ಅದರಲ್ಲೂ ವಿಶೇಷವಾಗಿ ಎಕ್ಸ್ನಲ್ಲಿ ಪ್ರಧಾನಮಂತ್ರಿಯವರ ಬಿಹಾರ್ ಭೇಟಿಯನ್ನು ಟೀಕಿಸಲಾಗ್ತಾ ಇದೆ. ಜನ ಪ್ರಧಾನಮಂತ್ರಿಯವರಿಗೆ ಖಾಸಗಿ ಕಾರ್ಯಕ್ರಮಗಳಿಗೆ ಸಮಯ ಇದ್ರೂ ದೇಶದ ಗಂಭೀರ ಸಮಸ್ಯೆಗಳಿಗೆ ಆದ್ಯತೆ ಇಲ್ಲ ಅಂತ ವಾದಿಸಿದ್ದಾರೆ. ಸೊ ಈ ಟೀಕೆಗಳು ಪ್ರಧಾನಮಂತ್ರಿಯವರ ಆಡಳಿತದ ಘನತೆ ಮತ್ತು ಜವಾಬ್ದಾರಿಯ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದೆ. ರಾಜಕೀಯವಾಗಿ ಮೋದಿಜಿಯವರ ಬಿಹಾರ್ ಭೇಟಿಯನ್ನ BJP ಯ ರಾಜಕೀಯ ತಂತ್ರದ ಭಾಗ ಅಂತ ಕೆಲವರು ಭಾವಿಸಿದ್ದಾರೆ.
ಸೊ ಬಿಹಾರದ ರಾಜಕೀಯ ವಿಶೇಷವಾಗಿ ಜನತಾದಳ ಜೊತೆಗಿನ ಸಂಬಂಧವನ್ನ ಬಲಪಡಿಸೋ ಉದ್ದೇಶ ಇರಬಹುದು, ಆದರೆ ಈ ಭೇಟಿ ಸಾರ್ವಜನಿಕರ ಧಾಟಿಯಲ್ಲಿ ಸರಿಯಾದ ಸಂದೇಶವನ್ನು ಕಳಿಸೋದಿಲ್ಲ. ಮಣಿಪುರ್, ಪೆಹಲ್ಗಾಮ್ ಮತ್ತು ಪೂಂಚ್ನಂತಹ ಸೂಕ್ಷ್ಮ ಪ್ರದೇಶಗಳಲ್ಲಿ ಕೇಂದ್ರ ಸರ್ಕಾರದ ಕ್ರಿಯಾಶೀಲತೆಯ ಕೊರತೆ ರಾಜಕೀಯವಾಗಿ ವಿರೋಧಿಗಳಿಗೆ ಟೀಕೆಗೆ ಅವಕಾಶವನ್ನ ಕೊಟ್ಟಿದೆ. ಸೊ ಒಂದು ದೇಶದ ಪ್ರಧಾನಮಂತ್ರಿಯಾಗಿ ಆಡಳಿತದ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸೋದ್ರ ಜೊತೆಗೆ ಸಾರ್ವಜನಿಕ ಭಾವನೆಗಳಿಗೆ ಮಾನ್ಯತೆ ನೀಡೋದು ಸಹ ಅತ್ಯಗತ್ಯ. ಸೊ ಈ ಘಟನೆ ರಾಜಕೀಯ ನಾಯಕತ್ವದಲ್ಲಿ ಪಾರದರ್ಶಕತೆ ಮತ್ತು ಸೂಕ್ಷ್ಮತೆಯ ಮಹತ್ವವನ್ನು ಒತ್ತಿ ಹೇಳುತ್ತೆ. ರ್ಯಾಲಿಗೆ ಹೋಗೋಕೆ ಟೈಮ್ ಇರೋ ಮೋದಿಜಿ, ಎಂಗೇಜ್ಮೆಂಟ್ಗೆ ಹೋಗೋಕೆ ಟೈಮ್ ಇರುವಂತಹ ಮೋದಿಜಿಗೆ 2 ವರ್ಷದಿಂದ ನರಕದಂಥ ಸ್ಥಿತಿ ಇರುವಂತಹ ಮಣಿಪುರಕ್ಕೆ ಹೋಗೋಕೆ ಟೈಮ್ ಇಲ್ಲ, ದಾಳಿ ನಡೆದ ಪೂಂಚ್ಗೆ ಹೋಗೋಕೆ ಟೈಮ್ ಇಲ್ಲ, ಪೆಹಲ್ಗಾಮ್ಗೆ ಹೋಗೋಕೆ ಟೈಮ್ ಇಲ್ಲ. ಇಲ್ಲಿ ವಿಷಯ ಟೈಮ್ ಇಲ್ಲ ಅನ್ನೋದಲ್ಲ, ಹೋಗೋಕೆ ಮನ್ಸಿಲ್ಲ ಅನ್ನೋದು ಮ್ಯಾಟ್ರ್ ಆಗತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.